Hi, welcome to Den of Knowledge. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಟು notepad, ಆಮೇಲೆ ಸಮ್ ರಿಲೇಟೆಡ್ ಕ್ವಶನ್ಸ್ ಮತ್ತು ಆನ್ಸರನ್ನು ನೋಡಿದ್ವಿ ರಿಲೇಟೆಡ್ ಟು notepad. So ಈ ವಿಡಿಯೋ ಅದು ಪಾರ್ಟ್ 2 ವಿಡಿಯೋ ಅಂತಲೇ ಹೇಳ್ಬೋದು ಪ್ರೀವಿಯಸ್ ವಿಡಿಯೋಗೆ ಕಂಪೇರ್ ಮಾಡಿದರೆ. ಸೊ ಈ ವಿಡಿಯೋದಲ್ಲಿ ನಾವು ಸ್ಪೆಷಲಿ ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ notepad related some questions ಮತ್ತು ಆನ್ಸರನ್ನು ಡಿಸ್ಕಷನ್ ಮಾಡೋಣ. ಸೊ ಹೋಪ್ಫುಲ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. So let's starts the video. First question, what is the primary purpose of Notepad? Option A, web browsing. Option B, playing games. Option C, editing plain text files. Option D, music collection. ನೀವು ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನೋಟ್ಪ್ಯಾಡು ನಾವು ಪ್ರೈಮರಿ ಅಂದರೆ ಎದಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಸೊ notepad ನಾವು ಪರ್ಪಸ್ಲಿ ಯೂಸ್ ಮಾಡೋದು ಎದ್ರ ಸಲುವಾಗಿ ಅಂತಂದರೆ editing plain text files. So ಇದು ಸ್ಪೆಷಲಿ ನೀವು ಯೂಸ್ ಮಾಡೋದು ಹೈ ಲೆವೆಲ್ ಲ್ಯಾಂಗ್ವೇಜಸನ್ನು ರೈಟ್ ಮಾಡಲಿಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. Next question, what is the extension of file with which Notepad document is saved? Option A .txt, option B .pmd, option C .xml, option D .doc. So question ಏನಿದೆ ಅಂದರೆ ಇನ್ ಸಿಂಪಲಲ್ಲಿ ಹೇಳಬೇಕು ಅಂದರೆ ನೋಟ್ಪ್ಯಾಡ್ದು ಫೈಲ್ ಎಕ್ಸ್ಟೆನ್ಷನ್ ಏನು ಅಂತ ಹೇಳಿಬಿಟ್ಟು. ಸೊ ನಾ ಇಂಟ್ರೊಡಕ್ಷನಲ್ಲಿ ಹೇಳಿದ್ದೆ ನೋಟ್ಪ್ಯಾಡ್ದು ಫೈಲ್ ಎಕ್ಸ್ಟೆನ್ಷನ್ ಬಂದು .txt. So option A is the correct answer. So .pmd ಯಾವುದು ಫೈಲ್ ಎಕ್ಸ್ಟೆನ್ಷನ್ ಅಂತಂದರೆ ಪೇಜ್ ಮೇಕರ್ದು ಫೈಲ್ ಎಕ್ಸ್ಟೆನ್ಷನ್ ಬಂದು .pmd. Option C .xml ಅಂದರೆ ಎಕ್ಸೆಲ್ ಫೈಲ್ ಎಕ್ಸ್ಟೆನ್ಷನ್ ಅದು. .doc ಅಂದರೆ MS ವರ್ಡ್ದು file extension. Next question, if a sentence is flowing out of screen in Notepad, then which option is not active? Option A, word wrap. Option B, orientation. Option C, alignment. Option D, all of these. So the correct answer is word wrap. ಅಂದರೆ ಕ್ವಶನ್ ಏನಿದೆ ಅಂದರೆ ನೀವೀಗ ಒಂದು ಸೆಂಟೆನ್ಸನ್ನು ಬರಿತಾ ಇರ್ತೀರಾ, ಕರೆಕ್ಟ್ ಫ್ಲೋ ಅಂದರೆ ಒನ್ ಬೈ ಒನ್ ಈಗ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ನೀವು ಯಾವ ಆಪ್ಷನನ್ನು ಆ್ಯಕ್ಟಿವೇಟ್ ಮಾಡಿರೋಲ್ಲ ಅಂತ ಅನ್ನಂಗೆ ಕ್ವಶನ್ಸ್. ಸೊ ನೀವು ವರ್ಡ್ ರ್ಯಾಪನ್ನು ಆ್ಯಕ್ಟಿವೇಟ್ ಮಾಡಿದ್ರಿ ಅಂದರೆ ಇನ್ಕರೆಕ್ಟ್ ಅಂದರೆ ಒಂದು ಡಾಕ್ಯುಮೆಂಟ್ ಫಾರ್ಮ್ಯಾಟಲ್ಲಿ ನೀಟಾಗಿ ಬರುತ್ತೆ. ಇನ್ ಕೇಸ್ ನೀವು ಆ್ಯಕ್ಟಿವೇಟ್ ಮಾಡಿರಲಿಲ್ಲ ವರ್ಡ್ ರ್ಯಾಪನ್ನು ಅಂದರೆ ಕರೆಕ್ಟ್ ಪ್ರಾಪರ್ ವೇಯಲ್ಲಿ ಬರಲ್ಲ documents. So the correct answer is word wrap. Orientation ಇದೆಲ್ಲ ನೆಕ್ಸ್ಟ್ ಕ್ವಶನ್ಸ್ ಇದೆ, ಸೊ ಅಲ್ಲಿ ಡಿಸ್ಕಷನ್ ಮಾಡೋಣ. So next question, how many menus or tabs are there in Notepad? Option A 2, option B 4, option C 5, option D 3. ನೋಟ್ಪ್ಯಾಡಲ್ಲಿ ಎಷ್ಟು ಮೆನೂಸ್ ಇದೆ ಅಂತ ಹೇಳಿ questions. The correct answer is 5. ಅದು ಯಾವ್ಯಾವ ಮೆನು ಅಂತಂದರೆ ಅದು ನಿಮ್ಗೆ ನೆಕ್ಸ್ಟ್ ಕ್ವಶನ್ ಇದೆ, ಬಟ್ ಆದರೂ ಒಂದು ಸಲ ಹೇಳ್ತೀನಿ. File, edit, format, view, help. So ಈ 5 ಮೆನು ನೋಟ್ಪ್ಯಾಡಲ್ಲಿ ಇದೆ.
Next question, which menu in Notepad has only two options, word wrap and font? Option A edit, option B view, option C file, option D format. ಅಂದರೆ ಕ್ವಶನ್ ಏನಿದೆ ಅಂದರೆ ವರ್ಡ್ ರ್ಯಾಪ್ ಮತ್ತು ಫಾಂಟ್ ಅಂತ ಹೇಳಿ ಕಮ್ಯಾಂಡ್ಸ್ ಯಾವ ಮೆನುವಲ್ಲಿದೆ ಅಂತ ಅನ್ನಂಗೆ questions. The correct answer is format. Format ಮೆನುವಲ್ಲಿ ಎರಡೇ ಎರಡು ಆಪ್ಷನ್ಸ್ ಇದೆ. ಅದು ಯಾವ್ದ್ಯಾವುದು ಅಂದರೆ ವರ್ಡ್ ರ್ಯಾಪ್ ಮತ್ತು font. Next question, which menu bar is not found in Notepad? Option A view, option B file, option C insert, option D help. ಅಂದರೆ ಕ್ವಶನ್ ಏನಿದೆ ಅಂದರೆ ನೋಟ್ಪ್ಯಾಡಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಮೆನು ಇಲ್ಲ ಅಂದಂಗೆ ಕ್ವಶನ್ಸ್. ಸೊ ನೀವು ಪ್ರೀವಿಯಸ್ ಕ್ವಶನ್ಸಲ್ಲಿ ನೋಡಿದ್ರಿ, ಓನ್ಲಿ ಫೈವ್ ಮೆನೂಸ್ ಇತ್ತು. ಸೊ ಈ ಕೆಳಗಿನಲ್ಲಿ ವ್ಯೂ ಇದೆ, ಫೈಲ್ ಇದೆ, ಹೆಲ್ಪ್ ಇದೆ. ಸೊ ಇನ್ಸರ್ಟ್ ಅನ್ನೋದು ಅಂದರೆ ಮೇನ್ ಮೆನು ಇನ್ಸರ್ಟಲ್ಲಿ ನೋಟ್ಪ್ಯಾಡಲ್ಲಿ ಇಲ್ಲ. So insert is the correct answer. Next question, how can you search for specific text within Notepad? Option A search, option B find, option C search and find, option D text search. Question ಏನಿದೆ ಅಂದರೆ ಒಂದು ಸ್ಪೆಸಿಫಿಕ್ ಟೆಕ್ಸ್ಟನ್ನು ನೀವು ಯಾವ ರೀತಿ ಸರ್ಚ್ ಮಾಡ್ತೀರಾ ನೋಟ್ಪ್ಯಾಡಲ್ಲಿ ಅನ್ನಂಗೆ ಕ್ವಶನ್ಸ್. ಸೊ ನೋಡ್ರಿ, ಇಲ್ಲಿ ಆಪ್ಷನ್ಸ್ ಏನಿದೆ, ಸರ್ಚ್ ಅನ್ನೋದು ಒಂದಿದೆ, ಸರ್ಚ್ ಆ್ಯಂಡ್ ಫೈಂಡ್ ಅನ್ನೋದು ಒಂದಿದೆ, ನೆಕ್ಸ್ಟ್ ಫೈಂಡ್ ಅನ್ನೋದು ಒಂದಿದೆ. ಸೊ ನಾವಿಲ್ಲಿ ಕ್ವಶನ್ ನೋಡಿದ ತಕ್ಷಣ ಸರ್ಚ್ ಅಂದ ತಕ್ಷಣ ಸರ್ಚ್ ಆಪ್ಷನ್ ಎ ಕರೆಕ್ಟ್ ಅಂತೀವಿ, ಬಟ್ ಸರ್ಚ್ ಅನ್ನೋ ಕಮಾಂಡ್ ಇರಲ್ಲ. So the correct answer is find. Instead of search ನಾವು ಫೈಂಡ್ ಅನ್ನೋ ಕಮಾಂಡನ್ನು ಯೂಸ್ ಮಾಡ್ತೀವಿ. ಸೊ ಫೈಂಡ್ ಶಾರ್ಟ್ಕಟ್ ಕೀ ಏನಿದೆ ಅಂದರೆ Ctrl+F. Next question, what should be clicked to open a previous saved file while working with Notepad applications? Option A file open, option B file print, option C file save as, option D file save. So question ಏನಿದೆ ಅಂದರೆ ನೀವು ಆಲ್ರೆಡಿ ನೋಟ್ಪ್ಯಾಡಲ್ಲಿ ಒಂದು ಫೈಲನ್ನು ರೆಡಿ ಮಾಡಿರ್ತೀರಾ. ಸೊ ಅದೇ ಫೈಲನ್ನು ವಾಪಸ್ ತೊಗೊಂಡು ಅದರಲ್ಲಿ ನಾವು ಎಡಿಟ್ ಮಾಡ್ಬೋದು ಅಥವಾ ಏನಾದರೂ ವರ್ಕ್ ಮಾಡಬೇಕಾಗಿತ್ತು ಅಂತಂದರೆ ಯಾವ ರೀತಿ ಓಪನ್ ಮಾಡ್ತೀರಾ ಅಂತ ಹೇಳಿ ಕ್ವಶನ್ ಇದೆ. So the correct answer is file open. So first ಆ ಫೈಲನ್ನು ಓಪನ್ ಮಾಡ್ಕೋಬೇಕು with the help of open command. Next you have to modify it. Next question, can you change the size of selected text in Notepad? No. The correct answer is no. So ಪ್ರೀವಿಯಸ್ಸಲ್ಲೇ ಹೇಳಿದ್ದೆ, ನೋಟ್ಪ್ಯಾಡ್ ಅನ್ನೋದು ಒಂದು ಕಾರ್ಶೀಟ್ ಥರ ವರ್ಕ್ ಆಗುತ್ತೆ. ನಾವು ಕಾರ್ಶೀಟಲ್ಲಿ ಯಾವ ರೀತಿ ಇಮ್ಯಾಜಿನೇಷನ್ ಮಾಡಿಕೊಂಡು ಪೇಜ್ 1, ಪೇಜ್ 2, ಪೇಜ್ 3 ಅಂತ ಹೇಳಿ ಮಾಡ್ತಿರ್ತೀವೋ ಸೇಮ್ ನೋಟ್ಪ್ಯಾಡಲ್ಲೂ ಅಷ್ಟೇ. ಇದರಲ್ಲಿ ಯಾವುದು ಏನು ಫಾರ್ಮ್ಯಾಟ್ಸ್, ಅಲೈನ್ಮೆಂಟ್ಸ್ ಏನೂ ವರ್ಕ್ ಆಗಲ್ಲ. ಒಂದು ಬೇಸಿಕ್ ಟೆಕ್ಸ್ಟ್ ಪ್ಲೇನ್ ಫೈಲ್ ಅಷ್ಟೇ ಇದು. ಸೊ ಇಲ್ಲಿ ನೀವು ಫಾಂಟ್ ಸೈಜ್ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಏನು ಮಾಡ್ಕೊಳ್ಳಿಕ್ಕೆ ಬರಲ್ಲ. Next question, can you zoom in or zoom out in Notepad? The correct answer is no. So ನಾವು ನೋಟ್ಪ್ಯಾಡಲ್ಲಿ ಕೂಡ ಝೂಮ್ ಇನ್ ಮತ್ತು ಝೂಮ್ ಔಟ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ.
Thank you for watching this video. ಇನ್ನೂ ಅನೇಕ ಕಂಪ್ಯೂಟರ್ ರಿಲೇಟೆಡ್ ಕ್ವಶನ್ಸ್ ಮತ್ತು ಆನ್ಸರನ್ನು ಡಿಸ್ಕಷನ್ ಮಾಡೋಣ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಯಾವುದಾದ್ರೂ ಒಂದು ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾವುದರಿಂದ ಅಂತಂದರೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. So don't forget to click on bell icon. Thank you so much.